ನಮಸ್ಕಾರ ಎಲ್ಲಾರ್ಗು ಇವತ್ತು ನಾನು ಮಸಾಲೆ ಶೇಂಗಾ ಮಾಡಾಕತ್ತೀನಿ ಅಗ್ರಿ ಸುಲಭ ಐತಿದ್ಯಮಾತದು ಒಂದು ಹತ್ತು ನಿಮಿಷದಾಗ ಒಂದು ಅರ್ಧ ಕೆ ಜಿಯಷ್ಟು ಮಸಾಲೆ ಶೇಂಗಾ ಮಾಡ್ಬೋದು ಭಾಳ ಈಸಿ ಅಂದರೆ ಈಸಿ ಪ್ರಾಸೆಸ್ ಐತೆ ನೋಡ್ರಿ ತಿನ್ನೋಕ್ಕೂ ಕೂಡ ಮಸ್ತ್ ಇರ್ತವೆ ಭಾಳ ಟೇಸ್ಟ್ ಇರ್ತವ ಹಂಗಾದ್ರೆ ಹೆಂಗೆ ಮಾಡೋದಂತ ನೋಡ್ಕೊಂಬರ ಬರ್ರಿ ಮೊದಲಿಗೆ ನಾನಿಲ್ಲಿ ಒಂದು ಅಗಲವಾದ ಬೌಲ್ ತೊಗೊಳಕತ್ತಿ ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟಾಕೆ ಹಾಕತಾನೆ ಕಡಲೆ ಹಿಟ್ಟು ಅಂದರೆ ಈ ಬಜ್ಜಿ ಬೊಂಡಕ್ಕೆಲ್ಲ ಯೂಸ್ ಮಾಡ್ತಾವಲ್ಲ ನಾವು ಅಂತ ಕಡಲೆ ಹಿಟ್ಟು ಹಾಕ್ಯಂಡು ಒನ್ ಟೇಬಲ್ ಸ್ಪೂನಷ್ಟು ಅಕ್ಕಿ ಇಟ್ಟು ರೀ ಹಂಗೆ ಒಂದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ ನಾನಿಲ್ಲಿ ಖಾರಕ್ಕೆ ಮಸಾಲೆ ಖಾರ ಯೂಸ್ ರೀ ಮಸಾಲೆ ಖಾರನ ನಮ್ಮ ಚಾನಲ್ನಾಗ ಅಪ್ಲೋಡ್ ಮಾಡೀನಿ ಬೇಕಂದ್ರೆ ಹೋಗಿ ನೋಡ್ಕೋಬಹುದು ಹಂಗೆ ಕಲರಿಗೆ ಅಂಥೇಳಿ ಫುಡ್ ಕಲರ್ ರೆಡ್ ಫುಡ್ ಕಲರ್ ಸ್ವಲ್ಪ ಹಾಕ್ಯಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕೊಂಡು ಕಲಿಸ್ಕೊಬೇಕ್ರಿ ಮುಂಚೆ ಇದೆಲ್ಲ ಚೆಂದಾಗ ಮಿಕ್ಸ್ ಆಗ್ಬೇಕಲ್ಲ ಹಾಗಾಗಿ ಇದನ್ನು ಒಂದ್ಸರಿ ಚೆಂದಾಗ ಡ್ರೈ ಮಿಕ್ಸ್ ಮಾಡ್ಕೊಂಡಾಗತ್ತಿ ಹಿಂಗೆ ಗ ಡ್ರೈ ಮಿಕ್ಸ್ ಮಾಡ್ಕೊಂಬಿಟ್ರೆ ಮಸಾಲೆ ಎಲ್ಲ ಹಿಟ್ಟಿಗೆ ಚೆಂದ ಹೊಂದ್ಕಂತತಿ ಆಮೇಲೆ ಸ್ವ ಸ್ವಲ್ಪ ನೀರು ಹಾಕೊಂಡು ಹಿಂಗೆ ಚೊಲೋತ್ನಂಗೆ ಗಂಟು ಇಲ್ದಂಗೆ ಸ್ವಲ್ಪ ಮೀಡಿಯಮ್ ಕನ್ಸಿಸ್ಟೆನ್ಸಿ ಒಳಗೆ ಕಲಿಸ್ಬೇಕು ನೋಡ್ರಿ ಯಾಕಂದ್ರೆ ಶೇಂಗಾ ಹಾಕಿದ್ರೆ ಇದಕ್ಕೆ ಶೇಂಗಾ ಮ್ಯಾಲ ಲೈಟಾಗಿ ಕೋಟಿಂಗ್ ಅಷ್ಟೇ ಬರ್ಬೇಕು ತೀರ ಬಜ್ಜಿ ಬೋಂಡಾಕ ಹೆಂಗೆ ಬಿಡ್ತಾವಲ್ಲ ಹಂಗೆಲ್ಲ ಏನು ಇರಬಾರ್ದು ಹಿಂಗೆ ಈ ಕನ್ಸಿಸ್ಟೆನ್ಸಿ ಒಳಗೆ ಇರ್ಬೇಕು ನೋಡ್ರಿ ನಾನಿಲ್ಲಿ ಒಂದು ಎರಡುನೂರು ಗ್ರಾಮ್ ಆಗೋಷ್ಟು ಶೇಂಗಾ ತಗೊಂಡನಿ ಶೇಂಗಾ ಒಂದು ಬೌಲಿಗೆ ಹಾಕ್ಬಿಟ್ಟು ಅದಕ್ಕೊಂದು ಗ್ಲಾಸ್ ನೀರು ಹಾಕಿ ಹಿಂಗೆ ರೀ ಹಿಂಗೆ ತೋರಿಸಿ ಶೇಂಗಾನ ಈ ಮುಂಚೆ ಏನು ಹಿಟ್ಟು ಕಲಸಿರ್ತಾವಲ್ಲ ಆ ಹಿಟ್ಟಿಗೆ ಹಿಂಗೆ ಹಾಕಬೇಕು ನೋಡ್ರಿ ಹಿಂಗೆ ಎಲ್ಲ ಶೇಂಗಾನ ಹಾಕ್ಯಂಡು ಚಂದಾಗ ಮಿಕ್ಸ್ ಮಾಡ್ಕೋಬೇಕು ಹಿಟ್ಟು ತೀರ ಅಳುಕಬಾರ್ದು ನೋಡ್ರಿ ಹಿಂಗೆ ಇರ್ಬೇಕು ಹಿಂಗಾದ್ರೆ ಒಂದೊಂದು ಚಂದಾಗ ಉದುರ್ತವಲ್ಲ ಈ ಹೊರಗೆಲ್ಲ ತಗೊಂಡು ತಿಂತೀರಲ್ಲ ನೀವು ಮಸಾಲೆ ಶೇಂಗಾನ ಸೇಮ್ ಹಂಗೆ ಬರ್ತಾವೆ ನೋಡ್ರಿ ಇದಕ್ಕೆ ಒಂದು ಬೌಲ್ನ ಒಂದು ಸೊಪ್ಪು ನೀರು ಹಾಕ್ಯಂಡು ಕೈಯ ಈ ನೀರಿನೊಳಗೆ ಎದ್ದೆದ್ದು ನಂತರ ಈ ಶೇಂಗಾನ ತಗೊಂಡು ತಗೊಂಡು ಹಿಂಗೆ ಕಾದ ಎಣ್ಣಿಗೆ ಬಿಡ್ಬೇಕು ನೋಡ್ರಿ ನಾನು ಸೈಡಿಗೆ ಹಂಗೆ ಎಣ್ಣೆ ಕಾಯೋಕೆ ಇಟ್ಟಿದ್ದೆ ಮೀಡಿಯಮ್ ಫ್ಲೇಮ್ನಾಗೆ ಚಂದಾಗ ಕಾದಿತ್ತು ಕಾದಿದ ನಂತರ ಹಿಂಗೆ ಒಂದೊಂದು ಬಿಡಾಕತ್ತ ನೋಡ್ರಿ ನೋಡ್ರಿ ಇದನ್ನು ನೋಡಿದ್ರ ತಿನ್ಬೇಕತ್ತಲ್ಲ ಹಂಗಾರ ಮಿಸ್ ಮಾಡಾಕ ಹೋಗಬಾಡ್ರಿ ಕೊನೆ ತನಕ ಈ ವಿಡಿಯೋನ ನೋಡ್ರಿ ಹಂಗೆ ಈ ರೆಸಿಪಿ ಇವತ್ತ ಟ್ರೈ ಮಾಡಿರಿ ಮಸ್ತ್ ಬರ್ತವೆ ನೋಡ್ರಿ ಹಿಂಗೆ ಬಿಟ್ಟ ತಕ್ಷಣ ಸ್ವಲ್ಪ ಗಂಟು ಅನ್ನಿಸ್ತವೆ ಅವು ಆಮೇಲೆ ನಾವು ಗಂಟೆಲ್ಲ ಒಡ್ಕೊಂಬಿಟ್ರೆ ಒಂದೊಂದು ಸಪ್ರೇಟಾಗಿ ಕುರ್ಕುಲ್ ಶೇಂಗಾ ರೆಡಿ ಹಾಕ್ಕ ನೋಡ್ರಿ ಹೈ ಫ್ಲೇಮ್ನಾಗ ಇಟ್ಕೊಂಡು ಈ ಶೇಂಗಾನ ಡೀಪ್ ಫ್ರೈ ಮಾಡ್ಕೋಬಾರ್ದು ಲೋ ಫ್ಲೇಮಿನಾಗ ಇಟ್ಕೊಂಡು ಕ್ರಿಸ್ಪಿ ಆಗತ್ತ ನಾನು ಚಂದಾಗ ಡೀಪ್ ಫ್ರೈ ಮಾಡ್ಕೋಬೇಕು ಹಂಗೆ ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಂಗೆ ನೋಡಾಕ್ತಿರಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ ನೋಡ್ರಿ ಹಂಗ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿರಿ ನಿಮ್ಮ ಫ್ಯಾಮ್ಲಿಗೂ ಫ್ರೆಂಡ್ಸಿಗೂ ಶೇರ್ ಮಾಡಿರಿ ನಮ್ಮ ಚಾನಲ್ಗೆ ಹಿಂಗೆ ಸಪೋರ್ಟ್ ಮಾಡ್ಕೊಂತನೇ ಇರ್ರಿ ನೋಡಿರಿ ಹಿಂಗೆ ಎತ್ ಹಿಡಿದ್ರೆ ಕಟ್ ಕಟ್ ಅಂತ ಸೌಂಡ್ ಬರ್ಬೇಕು ಅಷ್ಟು ಕ್ರಿಸ್ಪಿಯಾಗಿರ್ಬೇಕಾ ಅವಾಗನ ಇದನ್ನು ಎಣ್ಣೆಯಿಂದ ಹೊರ ತೆಗೆದುಬಿಟ್ರೆ ಈ ಮಸಾಲೆ ಶೇಂಗಾ ಹತ್ತು ನಿಮಿಷದಾಗ ರೆಡಿ ಹಾಕವ ನೋಡ್ರಿ ಈ ರೆಸಿಪಿ ಇಷ್ಟ ಆದರೆ ಖಂಡಿತವಾಗ್ಲೇ ಟ್ರೈ ಮಾಡೋದು ಮಾತ್ರ ಮರಿಬೇಡ್ರಿ ಹಂಗೆ ಲೈಕ್ ಮಾಡಿರಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ